Hi, welcome back my channel. ಹೇಗಿದ್ರೆ ಗೆಳೆಯರೇ? I hope ಚೆನ್ನಾಗಿದ್ದಾರೆ ಅಂತ ಅನ್ಕೊಂತೀನಿ. ಈಗ ಬನ್ನಿ, ಬೆಂಗಳೂರಿಂದ ಸುಮಾರು ನೂರ ಎಂಬತ್ತು ಕಿಲೋಮೀಟರ್ ದೂರದಲ್ಲಿರುವ ಹೊಗೆನಕಲ್ ಜಲಪಾತಕ್ಕೆ ಕರ್ಕೊಂಡು ಹೋಗ್ತೇನೆ. ಹೊಗೆನಕಲ್ಲಲ್ಲಿ ಏನೇನು ವಿಶೇಷತೆ ಮತ್ತು ಅಲ್ಲಿನ ಆಚರಣೆಗಳೇನು, ಅಲ್ಲಿ ಹೇಗೆ, ಅಲ್ಲಿದ್ದ ಊಟದ ಪದ್ಧತಿ ಏನು, ಯಾವ ಥರ ಇದೆ ಅಂತ ನೋಡ್ಕೊಂಬರೋಣ ಬನ್ನಿ. ರಸ್ತೆ ಮಧ್ಯೆ ಸಾಗ್ತಾ ಹಳ್ಳಿ ಹಳ್ಳಿಗೆ ನೋಡ್ತಾ, ಆಜು ಬಾಜು ಅಲ್ಲಿ ಇಲ್ಲಿ ಹಳ್ಳಿಗಳ ಸಣ್ಣ ಪುಟ್ಟ ಹಳ್ಳಿ ಸಿಗ್ತಾ ನಮಗೆ ಸುಮಾರು ನೂರ ಇಪ್ಪತ್ತು ಕಿಲೋಮೀಟರ್ ಒಂದು ಚೊಕ್ಕದಾದ ರೋಡ್ ಸಿಗುತ್ತೆ. ಒಳ್ಳೆ ಶುದ್ಧವಾಗಿರುವಂಥ ರೋಡ್ ಸಿಗುತ್ತೆ, ಯಾವುದೇ ಥರ ತಿರುವುಗಳು ಸಿಗಲ್ಲ. ಅಲ್ಲಿಂದ ನಾವು ನೂರ ನೂರ ನಲವತ್ತು ಪ್ಲಸ್ ನಲವತ್ತು ಕಿಲೋಮೀಟರ್ ಫಾರೆಸ್ಟ್ ಸಿಗುತ್ತೆ ನಿಮಗೆ. ನಲವತ್ತು ಕಿಲೋಮೀಟರ್ ಫುಲ್ಲು ಬೆಟ್ಟ ಕಾಡು ಇರುವಂಥ ಪ್ರದೇಶ ಇದು. ನಲವತ್ತು ಕಿಲೋಮೀಟರ್ ತುಂಬ ತಿರುವುಗಳು ಸಿಗುತ್ತೆ. ಹಾಗಾಗಿ ಇಲ್ಲೇ ನಮಗೆ ಸ್ವಲ್ಪ ಟೈಮನ್ನು ತಗೊಳುತ್ತೆ. ಆದರೂ ಒಂಥರ ಖುಷಿ ಇರುತ್ತೆ. ಬೆಟ್ಟದ ಮಧ್ಯೆ ಗಾಡಿ ಓಡಿಸೋದಂದರೆ ಅದು ಏನೋ ಒಂಥರ ಖುಷಿನೇ. ದಟ್ಟವಾದ ಕಾಡು. ಬನ್ನಿ, ನಾವು ಹೊಗೆನಕಲ್ಗೆ ಬಂದಿದ್ದೇವೆ. ಇದೇ ಹೊಗೆನಕಲ್ ಮುಖ್ಯ ದ್ವಾರವಾಗಿರೋದ್ರಿಂದ ಇಲ್ಲಿಂದ ನಾವು ಹೋಗ್ಬೇಕು. ಇಲ್ಲಿ ನೋಡಿ, ಆಜು ಬಾಜು ಸಣ್ಣ ಪುಟ್ಟ ಲಾಡ್ಜ್ಗಳು ಇದ್ದಾವೆ. ಗೋರ್ಮೆಂಟ್ ವತಿಯಿಂದ ರೂಮ್ಗಳು ಸಿಗ್ತದೆ ಅಂತ ಹೇಳ್ತಾರೆ. ಬಟ್ ನಾವು ಆ ರೂಮ್ಗಳು ಹೋಗಿರಲಿಲ್ಲ, ಪ್ರೈವೇಟ್ ರೂಮ್ ಮಾಡ್ಕೊಂಡು ಹೋಗಿದ್ದೀವಿ. ನೋಡಿ, ಇಲ್ಲಾದರೂ ದೊಡ್ಡ ದೊಡ್ಡ ಬಂಡೆಗಳ ನಡುವೆ ಹರಿದು ಬರುವ ಕಾವೇರಿ ನದಿ. ಕಾವೇರಿ ನದಿಯಿಂದ ಸ್ಪೋರ್ಟ್ಸ್ವಾಗಿ ಬರುವಂಥದ್ದೇ ಈ ಹೊಗೆನಕಲ್ ಜಲಪಾತ. ಇಲ್ಲಿ ನೋಡಿ, ಇಲ್ಲಿ ಮೇನ್ ಫೇಮಸ್ ಅಂದರೆ ಕೆಲವೊಂದು ಊಟ ನಾನ್ ವೆಜ್ ಇರೋರಿಗೆ ಫಿಶ್ಶು. ನೋಡಿ, ಸಣ್ಣ ಸಣ್ಣ ಫಿಶ್ಗಳು ಮತ್ತು ಹಾಗೆ ಹಲವು ನಾನ್ ವೆಜ್ ಐಟಮ್ಗಳನ್ನು ಮಾರ್ತಾರೆ. ಆ ಹೊಗೆನಕಲ್ ಅಲ್ಲಿರುವಂಥ ಇದರಲ್ಲೇ ಹೊಗೆನಕಲ್ಲೇ ನದಿ ಪಕ್ಕನೇ ಮಾರ್ತಾರೆ. ಇದೆಲ್ಲ non veg, full non ವೆಜ್ಗಳ ವ್ಯಾಪಾರಿಗಳಿರುವಂಥ ಪ್ರದೇಶ. ಮುಂದೆ ಬಂದರೆ ನಿಮಗೆ ನೋಡಿ ಜಲಪಾತ ನೋಡ್ಬೋದು ಇವಾಗ, ಹೊಗೆನಕಲ್ ಜಲಪಾತ. ಈ ಹೊಗೆನಕಲ್ ಜಲಪಾತದ ಸುಮಾರು ಈ ಜಲಪಾತದಿಂದ ಒಂದು ಕಿಲೋಮೀಟರು ಈ ತೆಪ್ಪ ಬೋಟ್ಗಳು ಬರ್ತವೆ. ಅದರ ಆಪೋಸಿಟಲ್ಲಿ ಬೋಟ್ಗಳು ತಗೊಂಡು ಹೋಗ್ತಾರೆ. ಹಾಗೆ ಈ ತೆಪ್ಪ ಬೋಟ್ಗಳು ಇರ್ತಾವಲ್ಲ, ಆ ಅದರಲ್ಲಿ ಕೂರ್ಸ್ಕೊ ಸುಮಾರು ನಾಲ್ಕು ಜನ ಕೂರ್ಸೋಷ್ಟು ಮಾತ್ರ ಇರುತ್ತೆ. ಇದೇ ಜಲಪಾತ. ಇದು ಜನವರಿ ಟೈಮಲ್ಲಿ ನಾವು ಶೂಟ್ ಮಾಡೋದ್ರಿಂದ ಅಷ್ಟೊಂದು ನೀರಿನ ಫೋರ್ಸ್ ಚೆನ್ನಾಗಿರಲ್ಲ. ಇನ್ನು ಮಳೆಗಾಲದಲ್ಲಿ ಹೋದರೆ ತುಂಬ ಫೋರ್ಸ್ವಾಗಿ ಹರಿದು ಬರುತ್ತೆ ನೀರು.
ಇಲ್ಲೇ ನೋಡಿ, ಇದರ ಆಪೋಸಿಟ್ ಇಲ್ಲಿ ತೆಪ್ಪ ಬೋಟ್ ಬರ್ತಾ ಇದೆಯಲ್ಲ, ಇಲ್ಲಿ ನಾಲ್ಕು ಜನ ಕೂಡ್ಸಕ್ ಮಾತ್ರ ಅವಕಾಶಗಳಿರುತ್ತೆ. ಇದು ಇದರ ಜಲಪಾತ ಆಪೋಸಿಟ್ ಅಲ್ಲಿ ಇವರು ಬೋಟಲ್ಲಿ ಕೂಡ್ಸ್ಕೊಂತ ಹೋಗ್ತಾರೆ ನೋಡಿ. ಒಂದು ಕಿಲೋಮೀಟರ್ ಸಾಕ್ತಾರೆ. ಅದರ ಆಪೋಸಿಟ್ ಅಲ್ಲಿ ಅಲ್ಲಿ ಜಲಪಾತವರೆಗೆ ಹೋಗಿ ರಿಟರ್ನ್ ಕರ್ಕೊಂಡ್ ಬರ್ತಾರೆ ನೋಡಿ. ನೋಡಿ, ಅಲ್ಲಿ ಹತ್ರನೇ ಕರ್ಕೊಂಡು ಹೋಗ್ತಾರೆ ಜಲಪಾತ ಹತ್ರ, ಅಲ್ಲಿ ಹೋಗಿ ರಿಟರ್ನ್ ನಮ್ಮನ್ನು ಕರ್ಕೊಂಡ್ ಬರ್ತಾರೆ. ಇಲ್ಲಿ ವಿಶೇಷ ಅಂದ್ರೆ ಈ ತೆಪ್ಪ ಬೋಟು. ತೆಪ್ಪ ಬೋಟ್ ನೋಡೋದೇ ಒಂದು ವಿಶೇಷತೆ. ನೋಡಿ ಹೇಗಿದೆ ಜಲಪಾತ, ತುಂಬಾ ನಯನ ಮನೋಹರವಾಗಿರುವಂತಹ ಜಲಪಾತ. ನೋಡಿ, ಕಲ್ಲು ಬಂಡೆಗಳ ಮಧ್ಯೆ ಹರಿದು ಬರುವ ಕಾವೇರಿ ನದಿ. ಹ ಬೃಹತ್ತಾದ ಬಂಡೆಗಳಿರುತ್ತೆ, ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡ ಬಂಡೆಗಳು. ಎಲ್ಲಿ ನೋಡಿದ್ರೆ ಬಂಡೆಗಳು ಸಿಗ್ತವೆ. ದೊಡ್ಡ ದೊಡ್ಡ ಬೆಟ್ಟ ಇರುವಂತಹ ಒಂದು ಪ್ರದೇಶ ಇದು. ಇಲ್ಲಿ ನೋಡಿ, ಎಲ್ಲ ಕಡೆ ಬಂಡೆನೇ ಇರುವುದು, ಎಲ್ಲಿ ಒಂದ್ ಚೂರು ಸಿಗಲ್ಲ ನಿಮ್ಗೆ. ಏನು ಮಣ್ಣು ಗಿಣ್ಣು ಸಿಗುತ್ತಲ್ಲ, ದೊಡ್ಡ ದೊಡ್ಡ ಬರೀ ಬಂಡೆಗಳೇ ಇರುವಂತ ಪ್ರದೇಶ ಇದು. ಬಂಡೆ ಬಂಡೆಗಳ ಮಧ್ಯದಲ್ಲಿ ಹರಿದು ಬರುವ ನೀರುವೇ ಕಾವೇರಿ ನದಿ. ಒಳ್ಳೆ ಶುದ್ಧವಾಗಿ ಹರಿದು ಬರ್ತದೆ ನೀರು. ನೋಡಿ ಹೇಗಿದೆ ಬಂಡೆಗಳು. ಹುಷಾರಾಗಿ ಹೋಗ್ಬೇಕು, ಯಾಮಾರಿದ್ರೆ ಕಾಲ್ ಜಾರ್ ಬೀಳ್ತೇವೆ ಅಂತ ಅರ್ಥ. ಹುಷಾರಾಗಿ ನಡ್ಕೊಂಡು ಅಲ್ಲಿ ಮುಂದೆ ಮೇನ್ ನದಿ ಇದೆಯಲ್ಲ, ಜಲಪಾತದ ನೀರು ಹರಿದು ಬರ್ತಲ್ಲ, ಅಲ್ಲಿ ಹೋಗ್ತಾ ಇರೋದು ನಾನು ಇವಾಗ. ಆವಾಗ ನಿಮ್ಗೆ ಬೋಟಿಂಗ್ ತೋರಿಸ್ತೀನಲ್ಲ, ಅಲ್ಲಿ ಹೋಗ್ತಾ ಇರೋದು. ಬನ್ನಿ ಆ ಬೋಟಿಂಗ್ ಹತ್ತಿರದಿಂದ ನೋಡೋಣ. ಎಲ್ಲರೂ ಆ ಬೋಟಿಂಗಲ್ಲಿ ಕುತ್ಕೋಬಹುದು. ಪ್ಲಸ್ ಅಂದರೆ ಟೂ ಫಿಫ್ಟಿ ಪರ್ ಹೆಡ್ ತಗೋತಾರೆ ಒಬ್ಬೊಬ್ಬರಿಗೆ. ತುಂಬ ಕಾಸ್ಟ್ಲಿ ಐತೆ ಅನ್ಸುತ್ತೆ ಒಂದು ಕಿಲೋಮೀಟ್ರ್ ಬೋಟಿಂಗು. ಹಾಗಾಗಿ ನಾನೇನು ಹೋಗಲಿಲ್ಲ, ಬಟ್ ನೀವೆಲ್ಲ ಹೋಗೋದಿದ್ರೆ ಹೋಗ್ಬೋದು, ಏನಿಲ್ಲ ಅವಶ್ಯಕತೆ. ಫ್ರೆಂಡ್ಸ್, ಇನ್ನೊಂದು ಹೊಗೆನಕಲ್ಲಲ್ಲಿ ಏನು ವಿಶೇಷತೆ ಅಂದರೆ, ನೀವು ಸುಮಾರು ಜನ ನಾವು ಒಂದು ಗ್ರೂಪ್ ಫ್ರೆಂಡ್ಸ್ ಹೋಗಿದ್ರೆ ಅದರಲ್ಲಿ ವೆಜ್ ಮತ್ತು ನಾನ್ ವೆಜ್ಗಳಿದ್ದರೆ ಇಲ್ಲಿ ನಾವು ತುಂಬ ಕಾಸ್ಟ್ಲಿ ಇರುತ್ತೆ. ಅಂದರೆ ಕೆಲವೊಂದು ಆಚೆ ಊಟ ಮಾಡಿದ್ರೆ ತುಂಬ ಕಾಸ್ಟ್ಲಿ ಆಗುತ್ತೆ. ಹಾಗಾಗಿ ನಾವೇ ಐಟಮ್ ಕೊಡಿಸಿ, ಕೆಲವೊಂದು ರೈಸ್ ಆಗಲಿ, ವೆಜ್ ಆಗಲಿ, ನಾನ್ ವೆಜ್ ಆಗಲಿ ಅವ್ರು ಕೊಡಿಸ್ತಾರೆ, ಅಡುಗೆ ಮಾಡಿ ಕೊಟ್ಟು ಬಳಸ್ತಾರೆ. ಸೂಪರ್ವಾಗಿ ಅಡುಗೆ ಮಾಡಿಕೊಡ್ತಾರೆ. ಅದು ಅದು ಇಲ್ಲಿ ಫೆಸಿಲಿಟಿ ಇದೆ. ತುಂಬಾ ಅಡುಗೆ ಬಗ್ಗೆ ತುಂಬ ಚೆನ್ನಾಗಿ ಮಾಡ್ತಾರೆ. ಏನು ಏನು ಹೇಳ ಆ ಥರ ಏನು ಕೆಟ್ಟದಾಗಿ ಮಾಡಲ್ಲ, ಒಳ್ಳೆ ಸೂಪರಾಗಿ ಅಡುಗೆ ಮಾಡಿಕೊಡ್ತಾರೆ. ನೀವೆಲ್ಲ ಕೊಟ್ಟು ದುಡ್ಡು ಸೇವ್ ಮಾಡೋರಿದ್ದರೆ ಅಲ್ಲಿ ದುಡ್ಡು ಕೊಟ್ಟು ಅವ್ರಿಗೆ ಐಟಮ್ ಕೊಡಿಸಿ ಅಡುಗೆ ಮಾಡಿಕೊಟ್ರೆ ನೀವು ಆರಾಮಾಗಿ ಊಟ ಮಾಡ್ಕೊಂಡು ಬರ್ಬೋದು. ಅಂದ್ರೆ ದುಡ್ಡು ಸೇವ್ ಮಾಡೋರಿದ್ರೆ, ದುಡ್ಡು ಇದ್ದರೆ ಇದ್ದವ್ರಿಗೇನು ಸಮಸ್ಯೆ ಇಲ್ಲ. ಬಟ್ ಆದರೆ ಒಂದು ನಾನ್ ವೆಜ್ ಪ್ರಿಯ ಪ್ರಿಯರಿದ್ದರೆ ಫಿಶ್ ಆಗಲಿ, ಮಟನ್ ಆಗಲಿ, ಚಿಕನ್ ಆಗಲಿ ಅವ್ರು ಕೊಟ್ಟರೆ ಇಲ್ಲಿ ನೋಡಿ ಅವರೆಲ್ಲ ಈ ಥರ ಅಡುಗೆ ಸೌದೆ ಒಲೆಯಲ್ಲಿ ಅಡುಗೆ ಮಾಡೋದು ಇವರೆಲ್ಲ. ಇದೆಲ್ಲ ಇದೆಲ್ಲ ಸೌದೆ ಒಲೆಯಲ್ಲಿ ಅಡುಗೆ ಮಾಡ್ತಾರೆ. ನೀಟಾಗಿ ಕ್ಲೀನ್ ಮಾಡಿ ಒಳ್ಳೆ ಸೂಪರಾಗಿ ಅಡುಗೆ ಮಾಡಿಕೊಡ್ತಾರೆ. ಇಲ್ಲಿ ಅಡುಗೆ ಬಗ್ಗೆ ಏನು ಕಮೆಂಟ್ಸ್ ಇಲ್ಲ. ನೋಡಿ, ಅವರು ಅಡುಗೆ ಮಾಡಿ ಕೊಟ್ಟಿರೋ ಅಡುಗೆಯನ್ನು ನಾವು ಅಲ್ಲೇ ನದಿ ಪಕ್ಕ ಕೂತುಕೊಂಡು, ಅಲ್ಲೇ ಬಂಡೆ ಪಕ್ಕ ಕೂತ್ಕೊಂಡು ಊಟ ಮಾಡ್ಕೊಂಡು ಬಂದಿರೋ ಫ್ರೆಂಡ್ಸ್. Thank you friends. ನನ್ನ ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮಡಿ ಮರಿಬೇಡಿ. ಹಾಗೆ ನನ್ನ ಹೊಸ ಹೊಸ ವಿಡಿಯೋಗಳಿಗಾಗಿ ಲೈಕ್ ಮತ್ತು ಕಮೆಂಟ್ಸ್ ಮಾಡೋದನ್ನ ಮರಿಬೇಡಿ. Thank you.